ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಹೊಸ ವಿಡಿಯೋಸ್ಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಪರ್ಫೆಕ್ಟ್ ಆಗಿ ನಾವು ಮನೇಲೇ shenga chikki ಮಾಡೋದು ಯಾವ ರೀತಿ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಓಕೆ, ಇದು ಮಾಡೋದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ನೋಡೋಣ. ಮೊದಲನೇದಾಗಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಎರಡು ಕಪ್ಪಷ್ಟು ಶೇಂಗಾ ತಗೊಂಡಿದ್ದೀನಿ. ನೀವು ಶೇಂಗಾ ಯಾವ್ದಾದ್ರೂ ಯೂಸ್ ಮಾಡಬಹುದು. ಅದಾದ ನಂತರ ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಕಪ್ಪಷ್ಟು ಶೇಂಗಾಕ್ಕೆ ಒಂದ್ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ನಂತರ ಫ್ರೆಂಡ್ಸ್, ಇಲ್ಲಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನ ಮಾಡೋ ವಿಧಾನ ನೋಡೋಣ. ಮೊದಲನೇದಾಗಿ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಅದು ಬಿಸಿ ಆದ ನಂತರ ಅದಕ್ಕೆ ಇವಾಗ ಶೇಂಗಾ ಹಾಕ್ಬಿಟ್ಟು ಶೇಂಗಾನ ರೋಸ್ಟ್ ಮಾಡ್ಕೊಳ್ಳೋಣ. ಆದಷ್ಟು ಫ್ರೆಂಡ್ಸ್ ಶೇಂಗಾನ ಕ್ರಿಸ್ಪಿ ಆಗೋವರೆಗೂ ಉರಿಬೇಕು, ಅಂದ್ರೆ ಚಿಕ್ಕಿ ಚೆನ್ನಾಗಿ ಬರುತ್ತೆ. ಓಕೆ ನೋಡಿ, ಇವಾಗ ಶೇಂಗಾ ಇಲ್ಲಿ ಕಲರ್ ಚೇಂಜ್ ಆಗಿದೆ. ಇದನ್ನ ಇವಾಗ ಈ ತರ ಪರ್ಫೆಕ್ಟ್ ಆಗಿ ಹುರಿದ ನಂತರ ಫ್ರೆಂಡ್ಸ್ ಇದನ್ನ ಇವಾಗ ತೆಗ್ದ್ಬಿಟ್ಟು ಒಂದ್ ಪಾತ್ರೆಗೆ ಹಾಕೊಳ್ಳೋಣ. ಈ ಪಾತ್ರೆಗೆ ಹಾಕೊಂಡ ನಂತರ ಶೇಂಗಾನ ಒಂದ್ ಸ್ವಲ್ಪ ತಣ್ಣಗಾಗಕ್ ಬಿಟ್ಬಿಡೋಣ. ಹಾಗಂತ ಪೂರ್ತಿ ತಣ್ಣಗಾಗಕ್ ಕೂಡ ಬಿಡಬಾರ್ದು. ಪೂರ್ತಿ ತಣ್ಣಗಾಗಕ್ ಬಿಟ್ರೆ ಮೇಲೆ ಸಿಪ್ಪೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಶೇಂಗಾ ಇಲ್ಲಿ ತಣ್ಣಗಾಗಿದೆ. ಇದು ಒಂದ್ ಸ್ವಲ್ಪ ಬಿಸಿ ಕಡಿಮೆ ಆದ ನಂತರ ಇದನ್ನ ಇವಾಗ ಮೇಲ್ಗಡೆ ಸಿಪ್ಪೆನ ರಿಮೂವ್ ಮಾಡ್ಕೊಳ್ಳೋಣ. ಈ ತರ ಕೈಯಿಂದಾನೆ ಒಂದೆರಡು ಸಲ ಚೆನ್ನಾಗಿ ಪ್ರೆಸ್ ಮಾಡ್ಬಿಟ್ರೆ ಮೇಲ್ಗಡೆ ಸಿಪ್ಪೆ ಎಲ್ಲ ಚೆನ್ನಾಗಿ ಹೊರ ಹೊರಟೋಗ್ಬಿಡುತ್ತೆ ತಾನಾಗೆ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲದನ್ನು ಇಲ್ಲಿ ಚೆನ್ನಾಗಿ ಸಿಪ್ಪೆನ ರಿಮೂವ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಏನ್ ಮೇಲ್ಗಡೆ ಸಿಪ್ಪೆ ಬಂದಿದೆಯಲ್ಲ, ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ಓಕೆ ನೋಡಿ, ಇವಾಗ ಪರ್ಫೆಕ್ಟ್ ಆಗಿ ನಾನು ಎಲ್ಲದನ್ನು ಸಿಪ್ಪೆನ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು ಸೋಸೋ ಪಾತ್ರೆಗೆ ಹಾಕ್ಬಿಟ್ಟು ಒಂದೆರಡು ಸಲ ಈ ತರ ಸೋಸ್ಕೊಳ್ಳಿ. ಅದು ಶೇಂಗಾ ಏನ್ ಸಣ್ಣದಾಗಿ ನುಚ್ಚು ನುಚ್ಚು ಆಗಿರುತ್ತಲ್ಲ, ಅದೆಲ್ಲ ಕೆಳಗಡೆ ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಈ ತರ ಕೆಳಗಡೆ ಏನಿರುತ್ತಲ್ಲ ಅದು ಎಲ್ಲ ಚೆನ್ನಾಗಿ ಬಿದ್ದ್ಬಿಡುತ್ತೆ, ಎಕ್ಸ್ಟ್ರಾ ಶೇಂಗಾದ್ದು ಪುಡಿ ಆಗಿದ್ದು. ಓಕೆ, ಈ ತರ ಸೋಸ್ಕೊಂಡ ನಂತರ ಇವಾಗ ಇದನ್ನ ಮಾಡೋ ವಿಧಾನ ನೋಡೋಣ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಅದಕ್ಕೆ ಇವಾಗ ಬೆಲ್ಲ ಹಾಕೊಳ್ಳೋಣ. ಈ ಬೆಲ್ಲ ಹಾಕಿದ ನಂತರ ಫ್ರೆಂಡ್ಸ್, ಇದಕ್ಕೆ ಇವಾಗ ಒಂದ್ ತ್ರೀ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ಇದೇ ಮೇನ್ ಇಂಗ್ರೀಡಿಯೆಂಟ್. ಇದಕ್ಕೆ ಎಣ್ಣೆ ಹಾಕಿದ್ರೇನೆ ಚಿಕ್ಕಿ ಚೆನ್ನಾಗಿ ಬರೋದು. ಇದನ್ನ ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ.
ನಾವ್ ಇದಕ್ಕೆ ನೀರು ಕೂಡ ಹಾಕಿರಲ್ಲ, ಸೊ ಹಾಗಾಗಿ ಪಾಕ ಬೇಗನೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಪಾಕ ಯಾವಾಗ ಬರುತ್ತೆ ಅಂತ ಗೊತ್ತಾಗ್ಬೇಕಂದ್ರೆ ನೀವು ಒಂದ್ ಪಾತ್ರೆಯಲ್ಲಿ ನೀರ್ ತೆಗ್ದ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ಒಂದ್ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೋಡಿ ಈ ತರದು ಕೈಗೆ ಚೆನ್ನಾಗಿ ಬರ್ಬೇಕು. ಆ ಕೈಗೆ ಬಂದಿದ್ದನ್ನ ಫ್ರೆಂಡ್ಸ್ ಒಂದ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದೆರಡು ನಿಮಿಷ ಪಕ್ಕಕ್ಕಿಟ್ಟು ನೋಡ್ಬಹುದು. ಅದು ಬಾಯಲ್ಲಿಟ್ಟು ಕಡಿದ್ರೆ ಒಂಥರ ಕ್ರಿಸ್ಪಿನೆಸ್ ಆಗಿ ಬರ್ಬೇಕು ಬೆಲ್ಲ. ಸ್ವಲ್ಪ ಸೌಂಡ್ ಬಂದ್ರೆ ಚೆನ್ನಾಗಿ ಪಾಕ ಬಂದಿದೆ ಅಂತ ಅರ್ಥ. ಚಿಕ್ಕಿ ಕೂಡ ಅದೇ ತರ ಬರುತ್ತೆ. ಈ ಬೆಲ್ಲ ನಾವು ಪಾಕ ತೆಗೆದುಕೊಂಡಾಗ ಸ್ಮೂತ್ ಆಗೇ ಇತ್ತು ಅಂತಂದ್ರೆ ಅದು ಇನ್ನೂ ಬಂದಿಲ್ಲ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಬೆಲ್ಲ ಕೂಡ ಕಲರ್ ಚೇಂಜ್ ಆಗಿದೆ. ಓಕೆ, ಇವಾಗ ನೋಡಿ ಪರ್ಫೆಕ್ಟ್ ಆಗಿದ್ದು ಪಾಕ ಚೆನ್ನಾಗಿ ಬಂದಿದೆ. ಈ ತರ ಪಾಕ ಚೆನ್ನಾಗಿ ಬಂದ ನಂತರ ಫ್ರೆಂಡ್ಸ್ ಇವಾಗ ಇದಕ್ಕೇನೆ ನೋಡಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಶೇಂಗಾ ಹಾಕೊಳ್ಳೋಣ. ಈ ತರ ಕರೆಕ್ಟಾಗಿ ಪಾಕ ಬರೋದ್ರಲ್ಲಿರುತ್ತೆ ಫ್ರೆಂಡ್ಸ್. ನಾವ್ ಎಷ್ಟು ಚೆನ್ನಾಗಿ ಪಾಕ ತಗೊಂತೀವಿ ಅಷ್ಟು ಚೆನ್ನಾಗಿ ಚಿಕ್ಕಿ ಬರುತ್ತೆ. ಮತ್ತೆ ಕಲರ್ ಕೂಡ ಈ ತರ ಆಗಿರ್ಬೇಕದು ಪಾಕದ್ದು. ಓಕೆ ನೋಡಿ ಇವಾಗ ಹುರಿದಂತಹ ಶೇಂಗಾನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದನ್ನ ಮಿಕ್ಸ್ ಮಾಡ್ಕೊಳ್ಳುವಾಗ ಫ್ರೆಂಡ್ಸ್ ಗ್ಯಾಸ್ ಫ್ಲೇಮ್ ಆದಷ್ಟು ಮೀಡಿಯಂ ಇಟ್ಕೊಳ್ಳಿ. ಓಕೆ ನೋಡಿ ಇವಾಗ ಇಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೆಂಡ್ಸ್ ಒಂದು ಪೇಪರ್ ಶೀಟ್ ತಗೊಳ್ಳಿ. ಇದಕ್ಕೆ ಇವಾಗ ಒಂದ್ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಈ ತರ ಎಣ್ಣೆ ಸವರ್ಕೊಂಡ ನಂತರ ಫ್ರೆಂಡ್ಸ್ ಇವಾಗ ಈ ರೆಡಿ ಮಾಡಿದಂತಹ shenga chikki ನ ಇದಕ್ಕೆ ಹಾಕೊಂಡ್ಬಿಡೋಣ. ನೀವು ಪೇಪರ್ ಯಾವ್ದಾದ್ರೂ ಯೂಸ್ ಮಾಡ್ಬೋದು, ಆದಷ್ಟು ಗಟ್ಟಿ ಪೇಪರ್ ಯೂಸ್ ಮಾಡಿ. ಇದನ್ನ ಇವಾಗ ಒಂದ್ಸಲ ನೋಡಿ ಫ್ರೆಂಡ್ಸ್ ಚಪಾತಿ ಮಾಡೋ ಲಟ್ಟಣಿಕೆಯಿಂದ ಈ ತರ ಚೆನ್ನಾಗಿ ಲಟ್ಟಿಸ್ಕೊಂಡ್ಬಿಡೋಣ. ನಾವು ಪ್ಲೇಟಲ್ಲಿ ಹಾಕೊಂಡ್ರೆ ಅದು ಬೇಗನೆ ಏಳಲ್ಲ ಡ್ರೈ ಆದ್ಮೇಲೆ, ಅದಕ್ಕೋಸ್ಕರ ನಾನಿಲ್ಲಿ ಪೇಪರ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಬಹುದು. ಇದನ್ನ ಇವಾಗ ನೋಡಿ ಫ್ರೆಂಡ್ಸ್ ಒಂದ್ ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಓಕೆ, ಒಂದ್ ಐದು ನಿಮಿಷ ಇವಾಗ ಕಂಪ್ಲೀಟ್ ಆಗಿದೆ. ಒಂದ್ ಸ್ವಲ್ಪ ಇದು ಡ್ರೈ ಆಗಿರುತ್ತೆ. ಸೊ ನೀವು ಪೂರ ಡ್ರೈ ಆದ್ಮೇಲೆ ಕಟ್ ಮಾಡೋಕ್ ಹೋದ್ರೆ ಅದು ಕಟ್ ಆಗಲ್ಲ. ನೋಡಿ ಈ ತರ ನಿಧಾನಕ್ಕೆ ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಚಿಕ್ಕ ಚಿಕ್ಕದಾಗಿ ಬೇಕಂದ್ರೆ ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೊಳ್ಬಹುದು. ಒಂದ್ ಸ್ವಲ್ಪ ದೊಡ್ಡದ್ ಬೇಕಪ್ಪ ಅಂತಂದ್ರೆ ದೊಡ್ಡದಾಗಿ ಕೂಡ ನೀವು ಕಟ್ ಮಾಡ್ಕೊಳ್ಬಹುದು.
ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದ್ ಮೂವತ್ತು ನಿಮಿಷ ಬಿಟ್ಬಿಟ್ಟು ನೋಡೋಣ. ಓಕೆ ಫ್ರೆಂಡ್ಸ್, ಇವಾಗ ಒಂದು ತರ್ಟಿ ಮಿನಿಟ್ಸ್ ಕಂಪ್ಲೀಟ್ ಆಗಿದೆ. ನೋಡಿ ಇದು ಈಗ ಯಾವ ರೀತಿ ಆಗಿದೆ ಅಂತ. ಈ ರೀತಿಯಾಗಿ ಸೌಂಡ್ ಬರ್ತಿರ್ಬೇಕು ಅದು ಮುರಿದ್ರು ಕೂಡ. ಅಂದ್ರೆ ಫ್ರೆಂಡ್ಸ್, ಇದು ಪರ್ಫೆಕ್ಟ್ ಆಗಿ shenga chikki ರೆಡಿ ಆಗಿದೆ ಅಂತ ಅರ್ಥ. ಇದನ್ನ ಈ ತರ ಬಿಡಿಸ್ಬಿಟ್ಟು ನೀವು ಒಂದು ಏರ್ ಟೈಟ್ ಇರೋ ಕಂಟೈನರ್ ಅಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದು ಖಾಲಿ ಆಗೋವರೆಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಏನು ಹಾಳಾಗಲ್ಲ. ಸೊ ಬೆಲ್ಲದ ಐಟಮ್ಸ್ ಜಾಸ್ತಿ ಯಾವತ್ತೂ ಬೇಗ ಹಾಳಾಗಲ್ಲ. ನೋಡಿ ಇದು ತಿಂದ್ರು ಕೂಡ ಈ ತರ ಸೌಂಡ್ ಬರ್ತಿರ್ಬೇಕು. ಮಕ್ಕಳಂತೂ ಫ್ರೆಂಡ್ಸ್ ತುಂಬಾನೇ ಇಷ್ಟಪಡ್ತಾರೆ. ಖಂಡಿತ ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ನಮ್ಗೆ. ಓಕೆ ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ಮನೆಯಲ್ಲೇ ಶೇಂಗಾ ಚಿಕ್ಕಿನ ಮಾಡೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಒಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye. Hi friends, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೈದಾ ಹಿಟ್ಟಿನ ಬಿಸ್ಕಿಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಟೀ ಟೈಮ್ ಸ್ನ್ಯಾಕ್ಸ್ ಮನೇಲೆ ಮಾಡಿಟ್ಕೊಂಡು ನಾವು ಟೀ ಟೈಮ್ಗೆ ತಿನ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಓಕೆ, ಇದು ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ನೋಡೋಣ. ಮೊದಲನೇದಾಗಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಎರಡ್ ನೂರ ಐವತ್ತು ಗ್ರಾಮ್ನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಅದಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಜ್ವಾಯಿನ್, ಟೂ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಫ್ರೆಂಡ್ಸ್ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಕರಿ ಎಳ್ಳು ಯೂಸ್ ಮಾಡ್ತಾ ಇದ್ದೀನಿ ನಾನು. ನಿಮಗೆ ಬೇಕಂದ್ರೆ ಬಿಳಿ ಎಳ್ಳು ಕೂಡ ಹಾಕೊಳ್ಬಹುದು. ಇದನ್ನ ಕರಿಯೋದಕ್ಕೆ ಎಣ್ಣೆ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನ ಮಾಡೋ ವಿಧಾನ ನೋಡೋಣ. ಮೊದಲನೇದಾಗಿ ಫ್ರೆಂಡ್ಸ್ ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಇದಕ್ಕೇನೆ ಇವಾಗ ಮೈದಾ ಹಿಟ್ಟು ಹಾಕೊಳ್ಳೋಣ. ಅದಾದ ನಂತರ ಕರಿ ಎಳ್ಳು, ನಂತರ ಫ್ರೆಂಡ್ಸ್ ಅಜ್ವಾಯಿನ್ ಹಾಕೊಳ್ಳಿ. ಇದಕ್ಕೇನೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದನ್ನ ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೇನೆ ಇವಾಗ ತುಪ್ಪ ಹಾಕೊಳ್ಳೋಣ. ತುಪ್ಪ ಇಲ್ಲಿ ನಾನು ಒಂದ್ ಸ್ವಲ್ಪ ಚೆನ್ನಾಗಿ ಕಾಸಿದ್ದೀನಿ. ಆದಷ್ಟು ಚೆನ್ನಾಗಿ ಕಾದ ನಂತರ ಫ್ರೆಂಡ್ಸ್ ಇದನ್ನ ಹಿಟ್ಟಿಗೆ ಹಾಕೊಂಡ್ಬಿಡಿ. ಹಿಟ್ಟಿಗೆ ಹಾಕಿದ ನಂತರ ಒಂದ್ಸಲ ತುಪ್ಪದಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಇದನ್ನ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನ ಕಲಸ್ಕೊಳ್ಳೋಣ. ಈ ತರ ಚೆನ್ನಾಗಿ ನಾದ್ಕೊಳ್ಬೇಕು ಫ್ರೆಂಡ್ಸ್. ನಾವೇನ್ ಪೂರಿ ಮಾಡ್ತೀವಲ್ವಾ ಆ ಹದಕ್ ಬರ್ಬೇಕು ಹಿಟ್ಟು. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಈ ತರ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ ನಂತರ ಇದನ್ನ ಇವಾಗ ಮೇಲ್ಗಡೆ ಮುಚ್ಚಿಬಿಟ್ಟು ಒಂದ್ ಅರ್ಧ ಗಂಟೆ ಇದನ್ನ ನೆನ್ಸಕ್ ಇಟ್ಕೊಂಡ್ಬಿಡೋಣ.
ಓಕೆ, ಇವಾಗ ನೋಡಿ ಒಂದ್ ಅರ್ಧ ಗಂಟೆ ಕಂಪ್ಲೀಟ್ ಆಗಿದೆ. ಹಿಟ್ಟು ಇಲ್ಲಿ ಚೆನ್ನಾಗಿ ನೆನ್ಕೊಂಡಿದೆ ಫ್ರೆಂಡ್ಸ್. ಈ ತರ ಹಿಟ್ಟು ಚೆನ್ನಾಗಿ ನೆನಿಬೇಕು. ಹಿಟ್ಟು ಆದಷ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಬಿಸ್ಕೆಟ್ಸ್. ಓಕೆ, ಇದನ್ನ ಇವಾಗ ಮಾಡೋ ವಿಧಾನ ನೋಡೋಣ. ನೋಡಿ ಫ್ರೆಂಡ್ಸ್, ಒಂದು ಚಪಾತಿ ಮಾಡೋ ಮಣೆ ತಗೊಳ್ಳಿ. ಇದಕ್ಕೇನೆ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೆಗೆದುಕೊಳ್ಬೇಕು. ಈ ಅಳತೆನಲ್ಲಿ ತಗೊಂಡ್ರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ಬಿಸ್ಕೆಟ್ಸ್. ಇದನ್ನ ಇವಾಗ ನೋಡಿ ಫ್ರೆಂಡ್ಸ್, ಈ ತರ ಕೈಯಿಂದನೇ ಒಂದ್ ಸ್ವಲ್ಪ ತಟ್ಕೊಂಡ್ಬಿಟ್ಟು ಇದನ್ನ ಇವಾಗ ತೀಡ್ಕೊಳ್ಳೋಣ ಚಪಾತಿ ತರ. ಇದಕ್ಕೆ ಹಿಟ್ಟು ಮತ್ತು ಎಣ್ಣೆ ಯಾವ್ದನ್ನು ಕೂಡ ಹಚ್ಚದೇನೆ ಹಾಗೆ ತೀಡಿ. ಜಾಸ್ತಿ ಪ್ರೆಷರ್ ಹಾಕ್ಬಿಟ್ಟು ಲಟ್ಸಕ್ ಹೋಗ್ಬಾರ್ದು, ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ನಾನು ಬಿಸ್ಕೆಟ್ಸ್ ಕಾಜು ಶೇಪಲ್ಲಿ ಮಾಡಿದ್ದೀನಿ. ನಿಮ್ಗೆ ಬೇಕಂದ್ರೆ ನೀವು ಡೈಮಂಡ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬಹುದು ಅಥವಾ ಚೌಕಾಕಾರದಲ್ಲೂ ಕೂಡ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಇದನ್ನ ಇವಾಗ ಕಾಜು ಆಕಾರದಲ್ಲಿ ಬೇಕಂದ್ರೆ ನೋಡಿ ಈ ತರ ಸ್ಪೂನ್ ಇದ್ದೇ ಇರುತ್ತೆ ಮನೇಲಿ, ಎಲ್ಲಾರ ಮನೇಲೂ. ಈ ತರ ಇದನ್ನ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ಅದು ಸೇಮ್ ಕಾಜು ಶೇಪಲ್ಲೇನೆ ಬರುತ್ತೆ. ಇದು ಫ್ರೆಂಡ್ಸ್ ಟೀ ಟೈಮ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೀವು ದೀಪಾವಳಿ ಹಬ್ಬಕ್ಕೂ ಕೂಡ ಈ ತರ ಸ್ನಾಕ್ಸ್ ಮಾಡಿ ಇಡಬಹುದು ಆರಾಮಾಗಿ ಫ್ರೆಂಡ್ಸ್. ಇದನ್ನ ನೀವು ಒಂದ್ ಟೂ ವೀಕ್ಸ್ ವರ್ಗುನು ತಿನ್ಬಹುದು, ಏನೂ ಹಾಳಾಗಲ್ಲ. ಒಂದು ಏರ್ ಟೈಟ್ ಇರೋ ಕಂಟೈನರ್ ಅಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆ ತರ ಸ್ಪೂನ್ ಇಲ್ಲ ಅಂತಂದ್ರೆ ನಿಮ್ ಕಡೆ ಯಾವ್ದಾದ್ರು ಒಂದು ಡಬ್ಬದು ಕ್ಯಾಪ್ ತೆಗೆದ್ಕೊಂಡ್ಬಿಟ್ಟು ಇದರಿಂದನೂ ಕೂಡ ಮಾಡಬಹುದು, ಚೆನ್ನಾಗಿ ಬರುತ್ತೆ. ಈ ವಾಟರ್ ಬಾಟಲ್ ಕ್ಯಾಪ್ ಆಗಿರಬಹುದು. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಎಲ್ಲದನ್ನು ಮಾಡಿಟ್ಕೊಂಡಿದ್ದೀನಿ. ಈ ತರ ಎಲ್ಲದನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದನ್ನ ಇವಾಗ ಫ್ರೆಂಡ್ಸ್ ಎಣ್ಣೆಲಿ ಕರಿಯೋಣ. ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಫ್ರೆಂಡ್ಸ್ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇದು ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದೊಂದಾಗಿ ಬಿಸ್ಕೆಟ್ಗಳನ್ನ ಎಣ್ಣೆಲಿ ಹಾಕೊಂಡ್ಬಿಡೋಣ. ಹಾಕಿದ ತಕ್ಷಣ ಫ್ರೆಂಡ್ಸ್ ಅದು ಎದ್ದು ಮೇಲ್ಗಡೆ ಬರಬಾರ್ದು, ಒಳಗಡೆ ಚೆನ್ನಾಗಿ ಬೇಯಲ್ಲ, ನಿಧಾನಕ್ಕೆ ಮೇಲ್ಗಡೆ ಬರ್ಬೇಕದು. ಇದು ಕರಿಯೋದಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ ಫ್ರೆಂಡ್ಸ್, ಕಲರ್ ಚೇಂಜ್ ಆಗ್ಬೇಕಾದ್ರೆ. ಹಾಗಂತ ಗ್ಯಾಸ್ ಫ್ಲೇಮ್ ಜಾಸ್ತಿ ಇಡಬಾರ್ದು, ಮೀಡಿಯಮ್ ಅಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕರೆದ್ಕೊಳ್ಳಿ. ಒಳಗಡೆ ಕೂಡ ಅದು ಕ್ರಿಸ್ಪಿನೆಸ್ ಬರಬೇಕು.
ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಇದು ಇವಾಗ. ಓಕೆ ನೋಡಿ, ಇವಾಗ ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಮತ್ತೆ ಸೌಂಡ್ ಕೂಡ ಈ ತರ ಬರ್ತಿರ್ಬೇಕು ಅದು ಕೊನೆಯದಾಗಿ. ಇದನ್ನ ಇವಾಗ ತೆಗೆದ್ಬಿಟ್ಟು ಒಂದ್ ಪಾತ್ರೆಗೆ ಹಾಕೊಂಡ್ಬಿಡೋಣ. ಉಳಿದಂತಹ ಬಿಸ್ಕೆಟ್ಗಳನ್ನು ಕೂಡ ಇದೇ ತರ ಎಣ್ಣೆಲಿ ಚೆನ್ನಾಗಿ ಕರ್ದ್ಕೊಂಡ್ಬಿಡಿ. ಓಕೆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಈಸಿಯಾಗಿ ಮೈದಾ ಹಿಟ್ಟಿನ ಬಿಸ್ಕೆಟ್ ಮಾಡೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಒಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.